Hello ಎಲ್ರಿಗೂ ಹಾಯ್. ಲೈವ್ಗೆ ಜಾಯಿನ್ ಆಗ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಹಾಯ್ ಹೇಳ್ತಾ ಇದ್ದೀನಿ. ತುಂಬ ಜನ ಹಾಯ್ ಹಲೋ ಅಂತ ಕಳಿಸ್ತಾ ಇದ್ದೀರಾ. ಎಲ್ರಿಗೂ ನಮಸ್ಕಾರ. Hi and hello and good evening. <laughs> Hi hello, ಹೇಗಿದ್ದೀರಾ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಮಿಕ್ಸ್ಡ್ ಎಮೋಷನ್ಸ್ ಇದೆ. ಎಸ್, ಚೆನ್ನಾಗಿದ್ದೀನಿ. ಓ thank you, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ. Thank you so much. ಎಲ್ರಿಗೂ ಹಾಯ್ ಆ್ಯಂಡ್ ಎಲ್ರಿಗೂ ಹ್ಯಾಪ್ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year in advance. ಈ ಹೊಸ ವರ್ಷ ಎಲ್ರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ಆ ದೇವರು ನೀವು ಕೇಳ್ಕೊಂಡಿರೋದೆಲ್ಲ ಪೂರೈಸಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮಿಸ್ you ಅಂತ ಕಳಿಸ್ತಾ ಇದ್ದೀರಾ, thank you so much. ನಾನು ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಬಿಗ್ ಬಾಸ್ ಮನೇನ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ವಿಚಾರವಾಗಿ ಹೇಳಲೇಬೇಕು. ನನಗೆ ತೋರಿಸ್ತಾ ಇರುವಂಥ ಪ್ರೀತಿ ತುಂಬ ಜಾಸ್ತಿ ಇದೆ, ತುಂಬ ಜಾಸ್ತಿ ಪ್ರೀತಿ ತೋರಿಸ್ತಾ ಇದ್ದೀರಾ. Thank you so much ನಿಮ್ಮೆಲ್ಲರ ಹಾರೈಕೆ ಆ್ಯಂಡ್ ನಿಮ್ಮ ಪ್ರೀತಿಗೆ. Because ಮನೆ ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾದ್ರೆ ಹೊರಗಡೆ ಏನು ನಡೀತಾ ಇದೆ ನಮಗೆ ಯಾರಿಗೂ ಐಡಿಯಾನೇ ಇರಲ್ಲ. ಆ್ಯಂಡ್ ಹೊರಗಡೆ ಬಂದಮೇಲೆ ಒಂದಷ್ಟು ಪೋಸ್ಟ್ಸ್ನ ನೋಡಿದೆ, ಒಂದಷ್ಟು ನಿಮ್ಮ ಅಭಿಪ್ರಾಯ ನನ್ನ ಬಗ್ಗೆ ಒಂದಷ್ಟು ಪೋಸ್ಟ್ ಮೂಲಕ ನಾನು ನೋಡಿದೆ, ಅದನ್ನು ತಿಳ್ಕೊಂಡೆ. ಅದನ್ನ ನೋಡಿದ್ಮೇಲೆ ನನಗೆ ಇನ್ನಷ್ಟು ಸಂತೋಷ ಆಯಿತು. ಎಲಿಮಿನೇಟ್ ಆಗಿರುವಂಥ ದುಃಖ ಒಂದು ಕಡೆ ಆದರೆ ನಿಮ್ಮ ಪ್ರೀತಿ, ನಿಮ್ಮ ಹಾರೈಕೆ, ನಿಮ್ಮ ಪೋಸ್ಟ್ಗಳನ್ನ ನೋಡ್ತಾ ಇದ್ರೆ ಇನ್ನಷ್ಟು ಖುಷಿ ಆಗ್ತಾ ಇದೆ. ಆ್ಯಂಡ್ ಒಂದು ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಯಾರಿಗೂ ಸಿಗದೇ ಇರುವಂಥ ಒಂದು ವಿದಾಯ, ಒಂದು ಸೆಂಡ್ ಆಫ್, ಒಂದು ಫೇರ್ವೆಲ್ ಅಂತ ಏನು ಹೇಳ್ತೀವೋ ನನಗೆ ಸಿಕ್ಕಿದೆ. ಬಿಗ್ ಬಾಸ್ ಸ್ವತಃ ಮಾತಾಡಿ, ಈಗ ಬಿಗ್ ಬಾಸ್ ಒಂದು ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾ ಇರುವುದ ಆಗ್ತಾ ಇರೋದಂತಲ್ಲ, ತವರಿಂದ ಒಂದು ಮನೆ ಮಗಳು ಹೋಗ್ತಾ ಇರೋದು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಹೋಗಿ ಬಾ ಮಗಳೇ ಅಂತ ಸ್ವತಃ ಬಿಗ್ ಬಾಸ್ ಹೇಳಿ ಕಳಿಸ್ತಾರೆ. ಸೊ ಅದಕ್ಕೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲೋದಿಲ್ಲ ಬಿಗ್ ಬಾಸ್ಗೆ. Bigg Boss love you, thank you so much and miss you Bigg Boss ಅಂತಾನೆ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ತುಂಬ ಜನ ನನಗೆ ಪ್ರೀತಿ ತೋರಿಸಿದ್ದೀರಾ, ಅದಕ್ಕೆ thank you. And Bigg Boss ಮನೇಲಿ ನನ್ನ ದಿನನಿತ್ಯದ ಜೀವನ ಹೇಗಿತ್ತು ಅಂತ ಒಂದು ಸ್ವಲ್ಪ ಅದ್ರ ಬಗ್ಗೆ ಶೇರ್ ಮಾಡ್ಕೊತೀನಿ. ನೀವು ನೋಡದೇ ಇರುವಂಥದ್ದು ಅಂದರೆ ನಾವು ಹೇಗೆ ಏನು ನಮ್ಮ ದ ದಿನನಿತ್ಯದ ಚಟುವಟಿಕೆಗಳು, ಆಕ್ಟಿವಿಟೀಸ್ ಏನೇನು ಇರ್ತಾ ಇತ್ತು ಅಂತ ಹೇಳ್ಬಿಡ್ತೀನಿ. ಫಸ್ಟು ನೀವೆಲ್ ನಿಮ್ಮೆಲ್ಲರೂ ನಿಮ್ಮೆಲ್ರಿಗೂ ಗೊತ್ತು, ನೀವು ನೋಡಿರೋ ಹಾಗೆ ನಾವು ಎದೊಳ್ತಾ ಇದ್ದಿದ್ದೆ ಒಂದು ಲೌಡ್ ಮ್ಯೂಸಿಕ್ಕಿಂದ. ಫಸ್ಟ್ ಮ್ಯೂಸಿಕ್ ಹಾಕ್ತಾ ಇದ್ರು ಬಿಗ್ ಬಾಸು. ಸೊ ಅವಾಗೆಲ್ಲರೂ ಎಚ್ಚರ ಆಗಿ ಹೋಗಿ ನಾವು ಡಾನ್ಸ್ ಮಾಡ್ತಾ ಇದ್ವಿ. ಆ್ಯಂಡ್ ಫಸ್ಟು ಡಾನ್ಸ್ ಮಾಡೋಳೆ ನಾನು. ಆ್ಯಂಡ್ ಅದನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಡಾನ್ಸ್ ಅಂದರೆ ನನಗೆ ತುಂಬ ಇಷ್ಟ, ಎಲ್ರಿಗೂ ಗೊತ್ತಿದೆ. ಸೊ ಫಸ್ಟು ಎದ್ದ ತಕ್ಷಣ ಹೋಗಿ ಡಾನ್ಸ್ ಮಾಡ್ತಾ ಇದ್ದೆ. ಆ್ಯಂಡ್ ಡಾನ್ಸ್ ಎಲ್ಲ ಮುಗಿದ್ಮೇಲೆ ಹೋಗಿ ಕಿಚನಲ್ಲಿ ಫಸ್ಟು ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೆ. ಫಸ್ಟು ಬಿಸಿನೀರು, ಒಂದು ಗ್ಲಾಸ್ ಬಿಸಿನೀರು ಕುಡಿತಾ ಇದ್ದೆ. ಆ್ಯಂಡ್ ಅವಾಗ ಅದಾದಮೇಲೆ ಫ್ರೆಶ್ ಅಪ್ ಆಗಿ ನಾನು ಕಿಚನ್ ಡ್ಯೂಟಿಯಲ್ಲಿದ್ದರೆ ಅಡುಗೆ ಮಾಡೋದಾಗಿರ್ಬೋದು, ಅಥವಾ ನಾನು ಕ್ಲೀನಿಂಗ್ ಡ್ಯೂಟಿಯಲ್ಲಿದ್ದರೆ ಬಿಗ್ ಬಾಸ್ ಮನೆ ಅದು ಹಾಲ್ ಅಥವಾ ಕಿಚನ್, ಮೇಕಪ್ ರೂಮ್ ಈ ಥರ ಡಿವಿಷನ್ ಮಾಡಿಕೊಂಡು ಕಸ ಗುಡ್ಸೋದಾಗಿರ್ಬೋದು, ಈ ಥರದ್ದೆಲ್ಲ ಆ್ಯಕ್ಟಿವಿಟೀಸ್ ನಡೀತಾ ಇತ್ತು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಯಾವುದೇ ಸಲೂನ್ ಇರಲಿಲ್ಲ. ಸೊ ನಮಗೆ ನಾವು ಐಬ್ರೋ ಮಾಡ್ಕೊಬೇಕಿತ್ತು ಅಂದರೆ ನಾವು ನಾವೇ ಇದು ಐಬ್ರೋ ರೇಸರಲ್ಲಿ ಐಬ್ರೋ ಮಾಡ್ಕೊತಾ ಇದ್ವಿ. ಆ್ಯಂಡ್ ಫೇಶಿಯಲ್ ಬೇಕು ಅಂದಿದ್ರೆ ನಾನು ಆ್ಯಕ್ಚುಲಿ ರೀಸೆಂಟ್ ಆಗಿ ಮೋಕ್ಷಿತಾ ಅವ್ರಿಗೆ ಫೇಶಿಯಲ್ ಮಾಡಿದ್ದೆ, ಅವ್ರು ನನಗೆ ಫೇಶಿಯಲ್ ಮಾಡಿದ್ರು. ಸೊ ಈ ರೀತಿ ನಮ್ಮ ನಮ್ಮ ನಮಗೆ ಏನು ಅವೈಲಬಿಲಿಟಿ ಇರುತ್ತೋ ಅದರಲ್ಲೇ ನಾವು ಎಲ್ಲ ನಡೆಸ್ಕೊತಾ ಇದ್ವಿ. ಆ್ಯಂಡ್ ಅಡುಗೆ ವಿಚಾರಕ್ಕೆ ಬಂದಾಗ ಫ್ರಿಜ್ಜಲ್ಲಿ ಹೋಗಿ ನೋಡ್ತಾ ಇದ್ವಿ, ಅಂದರೆ ಲಿಮಿಟೆಡ್ ಇತ್ತು ನಮಗೆ ಸೋರ್ಸಸ್ ಎಲ್ಲಾನು. ವೆಜಿಟೇಬಲ್ಸು ಇಷ್ಟೇ ಇರ್ತಾ ಇತ್ತು ಆ್ಯಂಡ್ ಇಂತಿಂಥ ವೆಜಿಟೇಬಲ್ಸ್ ಮಾತ್ರ ಇರ್ತಾ ಇತ್ತು. ಆ್ಯಂಡ್ ಒಂದೊಂದು ಸಲ ಬೇಳೆನೂ ಇರ್ತಾ ಇರಲಿಲ್ಲ ಸಾಂಬಾರು ಮಾಡೋದಕ್ಕೆ. ಸೊ ಸಾಂಬಾರನ್ನ ನಾವು ಆಲೂಗಡ್ಡೆ ಹಾಕಿ ಒಂದು ಸ್ವಲ್ಪ ಅದನ್ನ ಕುದಿಸಿ ಥಿಕ್ಕಾಗಿ ಸಾಂಬಾರು ಮಾಡ್ತಾ ಇದ್ವಿ. ಸೊ ಈ ರೀತಿ ತುಂಬ ನಡೀತಾ ಇತ್ತು, ನೀವು ನೋಡದೆ ಇಲ್ಲದೆ ಇರುವಂಥದ್ದು. ಆ್ಯಂಡ್ ವೀಕೆಂಡ್ ಬಂದರೆ ನಾವಿವಾಗ ಮೇಕಪ್ ಆರ್ಟಿಸ್ಟು, ಹೇರ್ ಸ್ಟೈಲಿಸ್ಟು, ಸ್ಟೈಲಿಸ್ಟು ಎಲ್ಲರೂ ಇರ್ತಾರೆ. ಆ್ಯಂಡ್ ಜ್ಯುವೆಲ್ರಿ ಕೊಡೋ ಕೊಡೋಕ್ಕೂ ಒಬ್ರು ಇರ್ತಾರೆ. ಬಟ್ ವೀಕೆಂಡಲ್ಲಿ ನಾವು ರೆಡಿ ಆಗ್ತಾ ಇದ್ವಂಥದ್ದು ರೀತಿ ಯಾರೂ ಇರ್ತಾ ಇರಲಿಲ್ಲ. ನಮ್ ನಮಗೆ ನಾವೇ ಮೇಕಪ್ ಮಾಡ್ಕೊಬೇಕು, ನಮಗೆ ನಾವೇ ಹೇರ್ ಸ್ಟೈಲ್ ಮಾಡಿಕೊಂಡು ರೆಡಿ ಆಗಿ ರೆಡಿ ಆಗ್ತಾ ಇದ್ವಿ. ಆ್ಯಂಡ್ ತುಂಬ ಕಲ್ತಿದ್ದೀವಿ ಆ್ಯಕ್ಚುಲಿ ಬಿಗ್ ಬಾಸ್ ಮನೇಲಿ. ಆ್ಯಂಡ್ ಎಸ್, ಅದನ್ನೆಲ್ಲ ನೀವು ನೋಡಿರ್ತೀರಾ. ತುಂಬ ಜನ ನನ್ನ ಡ್ರೆಸ್ಸಸ್ ಬಗ್ಗೆ, ನಾನು ಡ್ರೆಸ್ ಮಾಡೋ ರೀತಿಯ ಬಗ್ಗೆ ತುಂಬ ಮೆಚ್ಚುಗೆನ ವ್ಯಕ್ತಪಡಿಸಿದ್ದೀರಾ. And thank you so much for that. And ನನಗೆ ಬಿಗ್ ಬಾಸ್ ಮನೇಲಿ ಬೇಜಾರಾದರೆ ಅಥವಾ ನನಗೆ ಎಮೋಷ್ನಲಿ ತುಂಬ ಲೋ ಫೀಲ್ ಆಗ್ತಾ ಇದ್ರೆ ನಾನು ಫಸ್ಟ್ ಮಾಡೋದೇ ಹೋಗಿ ಕಾಫಿ ಕುಡಿತಾ ಇದ್ದೆ. ನನಗೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬಿಗ್ ಬಾಸ್ ಮನೇಲಿ ಕಾಫಿ ಕುಡಿತಾ ಇದ್ದೆ. ಆ್ಯಂಡ್ ನನ್ನ ಫೇವ್ರೆಟ್ ಸ್ಪೇಸ್ ಬಿಗ್ ಬಾಸ್ ಮನೇಲಿ ಅಂದರೆ ಬಿಗ್ ಬಾಸ್ ಮನೆಯ ಕಿಚನ್. ಕಿಚನ್ ನನಗೆ ತುಂಬ ಇಷ್ಟವಾದಂಥ ಒಂದು ಸ್ಪೇಸ್. ಆ್ಯಂಡ್ ಅದನ್ನು ಬಿಟ್ಟರೆ ನನಗೆ ಮನೆ ಒಳಗಡೆ ಒಂದು ಸಿಲ್ವರ್ ಕಲರ್ ಸೋಫಾ ಇದೆ, ಆ ಸ್ಪೇಸ್ ನನಗೆ ತುಂಬ ಇಷ್ಟ. ಸೊ ಅಲ್ಲಿ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಯೋಚನೆ ಮಾಡಿಕೊಂಡು ಕೂರ್ತಾ ಇದ್ದೆ. ಆ್ಯಂಡ್ ತುಂಬ ಖುಷಿ ಆದರೆ ಎಲ್ಲ ಕಡೆ ಓಡಾಡಿಕೊಂಡು ಎಲ್ಲರ ಜೊತೆಗೂ ಮಾತಾಡಿಕೊಂಡು ಇರ್ತಾ ಇದ್ದೆ. ಒಂದಷ್ಟು ಫನ್ ಆ್ಯಕ್ಟಿವಿಟೀಸ್ ಕೂಡ ನಾವು ಮಾಡಿದ್ದೀವಿ ಬಿಗ್ ಬಾಸ್ ಮನೆ ಒಳಗಡೆ. ಒಂದಷ್ಟು ಸ್ಕಿಟ್ಸ್ ಆಗಿರ್ಬೋದು, ಒಂದಷ್ಟು ಡಾನ್ಸ್ ಆಗಿರ್ಬೋದು, ಒಬ್ರು ಕಾಲು ಎಳೆಯೋದಾಗಿರ್ಬೋದು, ಎಲ್ಲವನ್ನೂ ನಾವು ಮಾಡಿದ್ದೀವಿ. ಒಟ್ಟಿನಲ್ಲಿ ಒಂದು ಎಲ್ಲ ನವರಸ ಅಂತಲೇ ಹೇಳ್ಬೋದು. ಎಲ್ಲ ಥರದ್ದು ಒಂದು ಫೀಲಿಂಗ್ಸ್ ನಾನು ಬಿಗ್ ಬಾಸ್ ಮನೇಲಿ ಅನುಭವಿಸಿದ್ದೀನಿ. ಆ್ಯಂಡ್ ನಿಮ್ಮ ಡಾಗ್ ತೋರಿಸಿ. ಓಕೆ, ನಾನು ಆ್ಯಕ್ಚುಲಿ ಮನೇಲಿಲ್ಲ, ಒಂದು ಸ್ಟುಡಿಯೋದಲ್ಲಿ ಇದ್ದೀನಿ. ಸೊ ಸಿಂಬಾ ಇಲ್ಲಿ ನನ್ನ ಜೊತೆಗಿಲ್ಲ ಸದ್ಯಕ್ಕೆ. Thank you ಎಲ್ಲರಿಗೂ ತುಂಬ thanks. Bigg boss ನನಗೆ ತುಂಬ ಒಳ್ಳೆ ಫೇರ್ವೆಲ್ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಸುದೀಪ್ ಸರ್ ಜೊತೆಗೆ ಒಂದು ಫೋಟೋ ಆಗಿರ್ಬೋದು, ಅವ್ರನ್ನ ಹಗ್ ಮಾಡಿದಾಗಿರ್ಬೋದು, ಆ್ಯಂಡ್ ಅವ್ರ ಮ್ಯಾಕ್ಸ್ ಮೂವಿ ರಿಲೀಸ್ ಆಗಿದೆ, ಆದ್ರೂ ಅವರು ಅವರು ಎದುರುಗಡೆ ನಿಂತ್ಕೊಂಡು ನಾನು ಮಾತಾಡಿದ ರೀತಿ ಇರ್ಬೋದು, ನಂಗೆ ತುಂಬ ಖುಷಿ ಕೊಟ್ಟಿದೆ. ಬಿಗ್ ಬಾಸ್ ಮನೆಯಿಂದ ನಾನು ಆಚೆ ಬಂದಿರ್ಬೋದು, ಬಟ್ ತುಂಬ ತಗೊಂಡು ತುಂಬ ಗಳಿಸ್ಕೊಂಡು ನಾನು ಆಚೆ ಬಂದಿದ್ದೀನಿ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ನ ಪ್ರೀತಿ ಆ್ಯಂಡ್ ಕರುನಾಡ ಜನತೆಯ ಪ್ರೀತಿನ ಗಳಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ನಿಮ್ಮ ನಿಮ್ಮೆಲ್ಲರ ಮನೆ ಮಗಳಾಗಿರೋದಕ್ಕೆ ನನಗೆ ತುಂಬಾ ಪ್ರೌಡ್ ಇದೆ. Thank you so much. Max film ನೋಡಿದ್ರ ಅಂತ ಕೇಳ್ತಾ ಇದ್ದೀರಾ? ಬಟ್ ಇಲ್ಲ, ನಾನಿನ್ನೂ ಮ್ಯಾಕ್ಸ್ ಫಿಲ್ಮ್ನ ನೋಡಿಲ್ಲ, ನೋಡ್ತೀನಿ, ಆದಷ್ಟು ಬೇಗ ನೋಡ್ತೀನಿ. ಒಂದಷ್ಟು ಇಂಟರ್ವ್ಯೂಸ್ ಇದೆ, ಅದೆಲ್ಲ ಮುಗಿಸ್ಕೊಂಡು ಮ್ಯಾಕ್ಸ್ ಫಿಲ್ಮ್ನ ನೋಡೇ ನೋಡ್ತೀನಿ. ಆ್ಯಂಡ್ ಹೊಸ ವರ್ಷ ಇನ್ನೇನು ಬರ್ತಾ ಇದೆ, ಸೊ ನಿಮ್ಮೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಪ್ಪತ್ತಿಪ್ಪತ್ತೈದು ನಿಮ್ಮ ಜೀವನ ಜೀವನದಲ್ಲಿ ಏನೇನು ಆಶಯಗಳಿರುತ್ತೋ ಅದನ್ನೆಲ್ಲ ಪೂರೈಸಲಿ ಆ ಭಗವಂತ, ನಿಮ್ಮ ಭಗವಂತ ನಿಮ್ಮೆಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ಕೇಳ್ಕೊತೀನಿ. Thank you. Bigg boss ಮನೆ ಒಳಗಡೆ ನನ್ನನ್ನು ಇಷ್ಟಪಟ್ಟಿದ್ದಕ್ಕೆ, ತುಂಬ ಪ್ರೋತ್ಸಾಹ ನೀಡಿದ್ದಕ್ಕೆ ಆ್ಯಂಡ್ ಯಾರ್ಯಾರು ವೋಟ್ ಮಾಡಿದಿರೋ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇಷ್ಟು ವಾರಗಳು ನನ್ನನ್ನು ಸೇವ್ ಮಾಡ್ಕೊಂಡು ಬಂದ್ರಿ, ಇಷ್ಟು ವಾರಗಳು ಬಿಗ್ ಬಾಸ್ ಮನೆ ಮನೇಲಿ ಇರೋದಕ್ಕೆ ನೀವು ಒಂದು ಸ್ಪೇಸ್ ಮಾಡಿಕೊಟ್ರಿ ನನಗೆ. Thank you so much, thank you ಎಲ್ರಿಗೂ thanks. And yes, miss miss you ಅಂತ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ. I miss Bigg Boss and miss being there. ನೀವು ನನ್ನ ಜಾಸ್ತಿ ಮಿಸ್ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ, because ಆದಷ್ಟು ಬೇಗ ನಾನು ಕಾಣಿಸ್ಕೊಳ್ತೀನಿ ನಿಮಗೆ ಪುನಃ. Yes, thank you. But ಬೇರೆ ಶೋ ಇರ್ಬೋದು ಅಥವಾ ಬೇರೆ ರೀತಿಯಲ್ಲಿ ನಾನು ಕಾಣಿಸ್ಕೊಳ್ತೀನಿ. So love you all, take care, happy new year once again, bye.